2, 3, 4, 5, 6, 7, 8, 9, 10, 11.
Happy birthday to you. Happy birthday to you. Happy birthday, dear little one. Happy
Hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಬೇಬಿಸಿದು ಬರ್ತಡೇ ಐತೆ. ಸೊ ಹಂಗಾಗಿ ಈ ಲಾಗ್ ಮಾಡ್ತಾ ಇದ್ದೀನಿ. ಬಟ್ ಇವತ್ತು ಎಲ್ಲರೂ ಅಲ್ಲಿಂದನೇ ವಿಶ್ ಮಾಡಿ ನಮ್ಮ ಬೇಬೀಸಿಗೆ. ಓಕೆ, ಅವ್ರದ್ದು ಬರ್ತಡೇ ಡ್ರೆಸ್ಸು ನೋಡಿ ಈ ಥರ ಇದೆ. ಇವತ್ತು ಮಾತ್ರ, ಇವತ್ತು. ಆಮೇಲೆ 2ನೇ ತಾರೀಕಿಗೆ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅಂತಂದೇಳಿ ಅಂದ್ಕೊಂಡಿದ್ವಿ. ಇವತ್ತು ಯಾಕೆ ಮಾಡ್ತಾ ಇಲ್ಲ ಗ್ರ್ಯಾಂಡಾಗಿ ಅಂತಂದು ಹೇಳಿದರೆ, ಅಮಾಸೆ ಬೇರೆ ಇದೆ, ಮತ್ತು ನಮ್ಮ ಯಜಮಾನ್ರು ಬೇರೆ ತುಂಬ ಬ್ಯುಸಿ ಇದ್ದಾರೆ. ಸೊ ಅದಕ್ಕೋಸ್ಕರನೇ ನಾವು ಸ್ವಲ್ಪ ಮುಂದಕ್ಕೆ ಹಾಕ್ತಾ ಇದ್ದೀವಿ ಮಕ್ಕಳದ್ದು ಬರ್ತಡೇ. ಹಾಂ, ಇವತ್ತೇನಂದರೆ ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ನಾನೇನು ತಲೆ ಬಾಚ್ಕೊಂಡಿಲ್ಲ, ಗೊತ್ತು ನನಗೆ ನಿನ್ನ ಕೂದಲು ಎಳಿತೀಯ ಅಂತ. ಏನೋ ಹೇಳ್ತಾ ಇದ್ದೆ, ಮರ್ತೋಯ್ತು. ನೋಡಿ, ಇದು ಹೊಸದೇ ಡ್ರೆಸ್ಸು, ಹೊಸದೇ ಹಾಕ್ಕೊಂಡಿದ್ದಾಳೆ. ಅದೇ ನಾಳೆ ಬೇರೆ ಅಮಾಸೆ ಬೇರೆ ಇದೆ. ಅಂದರೆ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ಅದಕ್ಕೋಸ್ಕರ ನಿಮ್ಗೆ ನಾಳೆ ಅಂತ ಹೇಳ್ತಾ ಇದ್ದೀನಿ. ಅಮಾಸೆ ಬೇರೆ ಇದೆ, ಮತ್ತು ಆಮೇಲೆ ನಮ್ಮ ಯಜಮಾನ್ರು ಸ್ವಲ್ಪ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದಾರೆ. ಅದಕ್ಕೋಸ್ಕರ ಬರ್ತಡೇನ 2ನೇ ತಾರೀಕಿಗೆ ಇಟ್ಕೊಂಡಿದ್ದೀವಿ. ನಮ್ಮ ಅತ್ತೆ ಬರ್ತಾರೆ, ಮತ್ತು ನನ್ನ ಫ್ರೆಂಡ್ಸ್ಗೂ ಹೇಳಿದ್ದೀನಿ. ಸೊ ಹಂಗಾಗಿ ಅವರೂ ಅವತ್ತೇ ಬರ್ತಾರೆ. ಅದಕ್ಕೆ ನೋಡಿ, ತಗ ಡ್ರೆಸ್ ತಗ. ಇದು ಇಬ್ರಿಗೂ ಸೇಮ್ ಇದೆ, ಇಬ್ಬರದು ಸೇಮ್ ಡ್ರೆಸ್ ತೊಗೊಂಡಿದ್ದೀವಿ. ಇನ್ನೊಂದು ಜೊತೆ ಇದೆ, ಅದು 2ನೇ ತಾರೀಕಿಗೆ ಹಾಕ್ಕೊಂಡಾಗ ಮಕ್ಕಳು ಹೇಗೆ ಕಾಣಿಸ್ತಾರೆ ಅನ್ನೋದು ನಿಮಗೆ ತೋರಿಸ್ತೀನಿ ಆ ಲಾಗಲ್ಲಿ, ನೀವು ನೋಡ್ಬೋದು. ಯಾಕೆ ಇವತ್ತು ಗ್ರ್ಯಾಂಡಾಗಿ ಮಾಡಿಲ್ಲ ಅನ್ನೋದಕ್ಕೆ ಇದೇ ಕಾರಣ, ಬೇರೆ ಏನೂ ಇಲ್ಲ. ಇವತ್ತೇನು ಕೇಕ್ ಗೀಕ್ ಏನು ಕಟ್ ಮಾಡ್ಸಲ್ಲ. ಮನೇಲಿ ಒಂದು ಶಾವಿಗೆ ಪಾಯಸ, ಅನ್ನ, ಒಂದು ಸಾಂಬಾರು, ಒಂದು ಪಲ್ಯ, ಮತ್ತು ಮಕ್ಕಳಿಗೆ ಸ್ವೀಟ್ ತಿನ್ನಿಸ್ಬೇಕಲ್ವ. ಸೊ ಹಂಗಾಗಿ ಬಾ ಬಾ, ಅವಳು ಎತ್ಕೊಂಡ್ಬಿಡ್ತೀನಿ ಬಾ. ಅದಕ್ಕೆ ಇವಾಗ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇಬ್ಬರೂ. ಮತ್ತು ನಮ್ಮ ಯಜಮಾನ್ರಿಗೂ ಹೇಳಿದ್ದೀನಿ, ಅವರು ಬರ್ತಾರೆ. ಹಾಗೆ ರೂಪಕ್ಕನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಇವರಿಬ್ಬರ ಹೆಸ್ರ ಮೇಲೆ ಅರ್ಚನೆ ಮಾಡ್ಸೋಣ ಅಂತಂದೇಳಿ, ಯಾಕಂದರೆ ಇವತ್ತು ಹುಟ್ಟಿದ ದಿನ ಅಲ್ವಾ, ಅದಕ್ಕಾಗಿ ಒಂದು ದೇವರದ ಆಶೀರ್ವಾದ ಒಂದು ತೊಗೊಂಡ್ಬಿಟ್ರೆ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ. ಫಸ್ಟ್ನೇ ಹುಟ್ಟು ಹಬ್ಬ ಬೇರೆ, ಅದಕ್ಕಾಗಿ.
ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಜಾರಾದರೆ ಸಾರಿ. ಡ್ರೆಸ್ಸು ನಾನು ಅವಾಗ ತುಂಬ ಸರಿ ಹಾಕ್ಕೊಂಡಿದ್ದೀನಿ, ನೀವು ನೋಡಿದ್ದೀರ. ಎರಡು ಸರಿ ಹಾಕ್ಕೊಂಡಿದ್ದೀನಿ. ಒಂದು ಲಕ್ಷ ದೀಪೋತ್ಸವ ಒಂದು ದಿನ, ಮತ್ತು ಆಮೇಲೆ ಇದು ಮನೆಗೆ ಬರಬೇಕಾದ್ರೆ ಹಾಲು ಉಕ್ಕಿಸೋ ದಿನ ಎರಡು ಸರಿ ಹಾಕ್ಕೊಂಡಿದ್ದೀನಿ. ಇದು ಮೂರನೇ ಸರಿ ಹಾಕ್ಕೊತಾ ಇರೋದು. ಸಿಂಪಲಾಗಿ ನಂದು ಎರಡು ಜೊತೆ ಹೊಸ ತೊಗೊಂಡಿದ್ದೀನಿ. ಬಟ್ ಅವತ್ತಿನ ದಿನ ಅವತ್ತೆಲ್ಲ ಫೋಟೋ ಶೂಟ್ ಮಾಡಿಸ್ಬೇಕಂತಂದು ಹೇಳಿದ್ದೀವಿ. ಸ್ವಲ್ಪ ಡೆಕೋರೇಷನ್ ಮಾಡಿರೋದು, ತುಮಕೂರಲ್ಲಿ ಹೋಗ್ಬಿಟ್ಟು ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಅಲ್ಲೇ ಮಾಡೋದು. ಅಲ್ಲೆಲ್ಲ ಕಾಸ್ಟ್ ಎಷ್ಟಾಯಿತು ಏನು ಅಮೌಂಟ್ ಅಂತಂದೇಳಿ ಮತ್ತು ಅವತ್ತಿನ ದಿನ ನಾನು ವೀಡಿಯೋ ಮಾಡಿರ್ತೀನಿ, ಅವತ್ತು ನೋಡ್ಬೋದು. ಇವತ್ತಿದೆ ಸಿಂಪಲ್ಲಾಗಿ ಇಷ್ಟೇ. ಸ್ನಾನ, ಎಣ್ಣೆ ಸ್ನಾನ ಎಲ್ಲ ಮಾಡಿಸಿದೆ ಮಕ್ಕಳಿಗೆ. ಆಮೇಲೆ ಮಾಮೂಲಿ ಅದೇ ಸ್ವೀಟು ಊಟ ಅದೆಲ್ಲ ತಿನ್ನಿಸಿದ್ದೀನಿ. ಮತ್ತು ಇವಾಗ ದೇವಸ್ಥಾನಕ್ಕೆ ಸಾಯಂಕಾಲ 7 ಗಂಟೆ ಆಗಿದೆ. 7:30ಗೆ ಆ ಥರ ಮಹಾಮಂಗಳಾರತಿ ಇದೆ, ಡೈಲಿ ಇರುತ್ತೆ. ಇವತ್ತು ಶುಕ್ರವಾರ ಅಲ್ವಾ, ಸೊ ಹಂಗಾಗಿ ಇವಾಗ ಹೋಗ್ಬಿಟ್ಟು ಮಹಾಮಂಗಳಾರತಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ಇವ್ರ ಹೆಸ್ರ ಮೇಲೆ ಒಂದು ಅರ್ಚನೆ ಮಾಡಿಸಿ ಕಾಯಿಗೆ ಎಲ್ಲ ಒರೆಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಈ ಲಾಗ್ ಮಾಡ್ತಾ ಇದ್ದೀನಿ. ಮತ್ತು ಫೋಟೋಸನ್ನು ಏನು ತೆಗ್ದಿಲ್ಲ. ಅದೇ ಫೋಟೋಶೂಟ್ ದಿನ ಅವತ್ತೇ ಇಟ್ಕೊಂಡಿದ್ದೀವಲ್ವ, ಆವತ್ತಿನ ದಿನವೇ ಫೋಟೋಶೂಟ್ ಮಾಡಿಸಿ ಚೆನ್ನಾಗಿ ಮಕ್ಕಳದ್ದು ಅದೊಂದು ಸ್ವೀಟ್ ಮೆಮೊರೀಸು ಫಸ್ಟ್ ಅಂತಂದೇಳಿ ಹಾಗೆ. ಓಕೆ, ಇನ್ನು ಯಾರಿಗೆಲ್ಲ ಹೇರ್ ಗ್ರೋತ್ ಆಯಿಲ್ ಬೇಕು ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಬೇಕು, ನನ್ನ ನಂಬರ್ಗೆ ಸಂಪರ್ಕಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ, ನಾನು 10 ಡೇಸ್ ಆಯಿತು ಸ್ಟಾರ್ಟ್ ಮಾಡಿ, ಅಷ್ಟು ಒಳಗಡೆ ಎಷ್ಟು ಜನ ತೊಗೊಂಡಿದ್ದಾರೆ ಅಂದರೆ ಒಂದು 35-40 ಜನ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. ಯಾಕಂದರೆ ನನಗೆ ನನ್ನ ಮನಸ್ಸಲ್ಲಿ ಒಳ್ಳೆ ರೀತೀಲಿ ಇಟ್ಕೊಂಡು ನನ್ನ ಅದು ಆಯಿಲು ರೆಡಿ ಮಾಡಿದ್ದು ನಿಮಗೆಲ್ರಿಗೂ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಅಲ್ವಾ, ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನನಗೆ ಬೇಕಾಗಿದ್ದೇ ಅದು. ಯಾಕಂದರೆ ನಾವೇನೇ ಮಾಡಿದ್ರೂ ಅದರಿಂದ ಒಬ್ಬರಿಗೆ ಎಲ್ಪ್ ಆಗಿರಬೇಕು, ಅವರು ಮನಿನ ವೇಸ್ಟ್ ಮಾಡ್ಕೊಂಡಿರಬಾರ್ದು ಅನ್ನೋದೊಂದೇ ಕಾರಣಕ್ಕೆ ಅವ್ರು ನನ್ನ ನಂಬಿ ಕೊಡ್ತಾರಲ್ವ ಅನ್ನೋದೊಂದು ಕಾರಣಕ್ಕೆ ಈ ಥರ ಚೆನ್ನಾಗಿ ರೆಡಿ ಮಾಡಿ ಕೊಟ್ಟಿದ್ದೀನಿ. ಅವಳು ಕೂದಲು ಎಳಿತಾಳು, ಅದಕ್ಕೆ ನಾನು ಏರ್ಸ್ ಎಲ್ಲ ಬಿಟ್ಕೊಳ್ಳಲ್ಲ, ಇದೇ ಕಾರಣಕ್ಕೆ ಬಿಟ್ಕೊಳ್ಳಲ್ಲ. ಇವತ್ತು ತಲೆ ಸ್ನಾನ ಬೇರೆ ಮಾಡಿದ್ದೆ, ಸೊ ಹಂಗಾಗಿ ಕೂದಲು ಬಿಟ್ಕೊಂಡಿರೋದು ಅಷ್ಟೇ. ಯಾಕಂದರೆ ಸಾಯಂಕಾಲ ತಲೆ ಸ್ನಾನ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಕೆಲಸ ಇತ್ತು ಮನೆಯಲ್ಲಿ. ಹಬ್ಬ ಬೇರೆ ಬಂತಲ್ವ, ನಾನು ಮಾಡಿರಲಿಲ್ಲ. ಇವತ್ತೆಲ್ಲ ಕಸ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ಬೆಳ್ಕೊಂಡು ಮೂಲೆ ಮೂಲೆಲೆಲ್ಲ ಗುಡಿಸಿ ಒರೆಸಿದ್ದೀನಿ. ಮತ್ತು ಇವು ಖಾರ ಡಬ್ಬೆ, ಉಪ್ಪಿನ ಡಬ್ಬೆ ಅವೆಲ್ಲ ಕೆಲಸ, ರಾಶಿ ಕೆಲಸ ಇತ್ತು. ಅದೆಲ್ಲ ಮಾಡಿಕೊಂಡು ಸಾಯಂಕಾಲ 5:30ಗೆ ಆ ಥರ ಸ್ನಾನ ಮಾಡಿಸಿದ್ದು. ಇವಾಗ ಕೂದಲು ಸ್ವಲ್ಪ ನಾನು ಜಾಸ್ತಿ ಇರೋದಕ್ಕೋಸ್ಕರ ಅವು ಒಣಗಿಲ್ಲ, ಅದಕ್ಕೆ ಕೂದಲು ಬಿಟ್ಕೊಂಡಿದ್ದೀನಿ. ಆಮೇಲೆ ಎಣ್ಕೊಂಬಿಡ್ತೀನಿ. ಯಾರಿಗಾದರೂ ಇನ್ನೂ ಯಾರೆಲ್ಲ ತೊಗೊಂಡಿಲ್ಲ ಹೇರ್ ಗ್ರೋತ್ ಆಯಿಲು ತೊಗೊಳ್ಬೋದು. ಓಕೆ, ಮತ್ತು ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಿದ್ದು ಅದೆಲ್ಲದು ನೋಡ್ಬೋದು ನೀವು. ಅಮ್ಮನವ್ರ ಆಶೀರ್ವಾದನೂ ನೀವು ತಗೊಳ್ಳಿ, ಮತ್ತು ನನ್ನ ಮಕ್ಕಳಿಗೆ ಇಬ್ರಿಗೂ ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಕಿರಿಕಿರಿ ಅಂತ.
ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಫೋನ್ ಅಲೋ ಇಲ್ಲ, ಬಟ್ ಆಚೆಗಡೆದೆಲ್ಲ ನಾನು ಕವರ್ ಮಾಡ್ತೀನಿ. ಮತ್ತು ಒಳಗಡೆದು ಮಹಾಲಕ್ಷ್ಮಿದು ಫೋಟೋ ಇದೆ, ಅದನ್ನು ಬೇಕಾದ್ರೆ ನಾನು ಆ್ಯಡ್ ಮಾಡಿರ್ತೀನಿ, ನೀವು ಅಲ್ಲಿಂದನೇ ಆಶೀರ್ವಾದ ತಗೋಬೋದು. ನೋಡಿದ್ರಲ್ವ ಮಹಾಲಕ್ಷ್ಮಿ ದೇವರು. ಇದೇ ಆಚೆ ಕಡೆ ಹಂಗೆ ಗ್ರಾಮ ದೇವತೆ ಮಾರಮ್ಮ ದೇವಿ ಇದ್ದಾಳೆ, ಈ ದೇವಸ್ಥಾನ ಹಿಂದುಗಡೆ ಇದ್ದಾಳೆ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಇನ್ನು ಮನೆಗೆ ಹೋಗೋಣ ಅಂತಂದೇಳಿ ಅರ್ಚನೆ ಎಲ್ಲ ಆಯಿತು ಮಕ್ಕಳದು. ಇಲ್ಲಿ ಮಾರಮ್ಮ ದೇವರಿದ್ದಾರೆ. ಹಾಗೆ ಒಂದೆರಡು ಪ್ರದಕ್ಷಿಣೆ ಹಾಕಿ ನೋಡಿ, ಬೇಗ ಬಾಗ್ಲಾಕ್ಬಿಡ್ತಾರೆ. ಮಾರಮ್ಮ ದೇವ್ರದ್ದು ಒಂದು 6 ಗಂಟೆವರೆಗೂ ಓಪನ್ ಇರುತ್ತೆ ಅಷ್ಟೇ, ಆಮೇಲೆ ಬಾಗ್ಲಾಕ್ಬಿಟ್ಟಿರ್ತಾರೆ. ನಾವು ಮಹಾಮಂಗಳಾರತಿಗೆ ಬಂದಿದ್ದೀವಲ್ವ, ಅದಕ್ಕೆ ಲೇಟಾಗೋಯಿತು. ಮತ್ತು ಆಮೇಲೆ ಹಂಗೆ ಬೃಂದಾವನಕ್ಕೆ ಹೋಗಿದ್ವಿ. ಕಮಲಮ್ಮಜ್ಜಿನ ಆಶೀರ್ವಾದ ತಗೊಂಡು ಮಕ್ಕಳಿಗೆ ಲಕ್ಷ್ಮಮ್ಮದ ಆಶೀರ್ವಾದ ಆಯಿತು. ಈಗ ಕಮಲಜ್ಜಿ ಆಶೀರ್ವಾದ ತಗೊಂಡು ಇನ್ನೇನು ಮನೆಗೆ ಹೊರಟಿದ್ದೀವಿ.
ಅಂತೂ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದಾಯಿತು. ಋಷಿಕದು ಡ್ರೆಸ್ಸು ಚೇಂಜ್ ಮಾಡಿದ್ವಿ. ಅದು ಹೊಸ ಡ್ರೆಸ್ ಹಾಕೋಣ ಅನ್ಕೊಂಡೆ, ಮತ್ತು ಏನು ಒಂದು 10 ನಿಮಿಷಕ್ಕೆ ಅದೆಲ್ಲ ಸುಮ್ಮನೆ ಸೆಕೆ ಬೇರೆ ಬೇಡ ಅಂತ ಹೇಳಿದ್ರು. ಅದು ಅವಳು ಮೊದಲೇ ಹೊಸ ಡ್ರೆಸ್ ಹಾಕ್ಕೊಂಡಿದ್ಲಲ್ಲ, ಸೊ ಹಂಗಾಗಿ ಹಾಕಲಿಲ್ಲ. ಹಂಗಿದ್ರು ಫೋಟೋಶೂಟ್ ದಿನ ಹಾಕೋಣ, ಇವಾಗ ಎಂತಕ್ಕೆ ಹಾಕ್ತೀಯ, ಹೆಂಗೋ ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ವ, ದೇವಸ್ಥಾನಕ್ಕೆಲ್ಲ ಏನು ಮಾಮೂಲಿ ಇರೋದೇ ಹಾಕ್ಕೊಂಡಿರೋದೇ ಇರಲಿ ಅಂತ ಹೇಳಿದರು. ಸೊ ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಅದಕ್ಕೆ ಹೋಗಿ ಸಿಂಪಲ್ಲಾಗಿ ಅರ್ಚನೆ ಮಾಡಿಸ್ಕೊಂಡು, ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ನಾನು ಒಳಗಡೆದು ದೇವ್ರದ್ದೆಲ್ಲದು ವೀಡಿಯೋ ಅದೆಲ್ಲ ಮಾಡಲಿಲ್ಲ. ಎಷ್ಟು ಉಳ್ಳಾಡ್ತಾಳಪ್ಪ, ಎಂತ ಕೃಷಿ, ಎಷ್ಟು ಉಳ್ಳಾಡ್ತಾಳೆ ನೋಡಿ, ಸಿಕ್ಕಾಪಟ್ಟೆ ಉಳ್ಳಾಡ್ತಾಳೆ. ಮಕ್ಕಳು ಎಷ್ಟು ತೀಟೆ ಅಲ್ವಾ, ಸಿಕ್ಕಾಪಟ್ಟೆ ತೀಟೆ ಮಕ್ಕಳು. ಅವಳ ಜುಟ್ಟು ನೋಡಿ ಯಾವ ಥರ ಇದೆ. ಹೇಳಿಬೇಡ, ಹೊಡೆದ್ಬಿಡ್ತೀನಿ ಈಗ. ನಂದೇ ತಪ್ಪಿರೋದು, ಅವಳನ್ನ ಅಂದರೆ ಏನು ಪ್ರಯೋಜನ ಇಲ್ಲ. ಯಾಕೆ ಹೇಳಿ, ನಾನೇ ಅಲ್ವಾ ಕೂದಲ ಬಿಟ್ಕೊಂಡಿರೋದು, ಅದಕ್ಕೆ ನಂದೇ ತಪ್ಪು. ಬಿಡ್ಕಂದ ಎಷ್ಟು ಅಪ್ಪ, ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಲ್ವಾ? ಸಿಕ್ಕಾಪಟ್ಟೆ ಕಷ್ಟ. ಕೆಲವರೆಲ್ಲರೂ ಅಂತಾರ, ಒಂದು ಬೇಬಿ ನೋಡ್ಕೊಳ್ಳೋಕ್ಕೆ ನಮ್ಮಿಂದ ಆಗಲ್ಲ ಸಿಸ್ಟರ್, ನೀವು ಎರಡೆರಡು ಬೇಬಿನ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತೀರಾ. ಅಯ್ಯೋ, ನಾನು ಒಂದು ಲೈನಲ್ಲಿ ಹೇಳೋಕ್ಕಾಗಲ್ಲ. ಅದನ್ನ ಯಾವ ಥರ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನ ಹೇಳೋಕ್ಕೆ ಆಗಲ್ಲ. ಅಷ್ಟು ಟಾರ್ಚರ್ ಕೊಡ್ತಾರೆ ನನ್ನ ಮಕ್ಕಳು ನನಗೆ. ಆದರೂ ಒಂದು ಖುಷಿ, ಟ್ವಿನ್ ಬೇಬೀಸ್ ಅಂತಂದೇಳಿ. ಕೂದಲು ಹೇಳ್ಬಿಡು, ಹೇಳ್ಬಿಡ, ಹೇಳ್ಬಿಡಮ್ಮ. ಕೂದಲು ಕಟ್ಕೊಂಬಿಡ್ತೀನಿ. ಕೂದಲು ಹೆಂಗೋ ಒಣಗ್ಕೊಂಡೋಗಿದೆ ಇವಾಗ. ಬಿಡಲೇ, ಏ ಬಿಡ. ನನ್ಗೆ ಅರ್ಧಕ್ಕರ್ಧ ಕೂದಲು ಹೋಗೋದಕ್ಕೆ ಇದೇ ಕಾರಣ ನೋಡಿ, ಇವರೇ ಎಲ್ಲ ಕಾರಣ. ಹೋಗಿ ಅರ್ಚನೆ ಮಾಡಿಸ್ಕೊಂಡು ಮತ್ತು ಆಮೇಲೆ ನಾನು ಅಂದ್ಕೊಂಡಿದ್ದೆ, ನಂದು ವ್ಯಾಪಾರ ಚೆನ್ನಾಗಿ, ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೇ ಅಂದ್ಕೊಂಬಿಟ್ಟಿದ್ದೆ, ನಾನು ಈ ಥರ ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನು hair growth oil, skin glowing oil ಮಾರಾಟ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಮ್ಮ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ, ಅದರಲ್ಲಿ ಬಂದಂತಹ ದುಡ್ಡು ಫಸ್ಟು ನಾನು ನಿನಗೆ ಹಾಕ್ತೀನಿ, ನಿನ್ನ ಹುಂಡಿಗೆ, ನಿನ್ನ ಸನ್ನಿಧಾನಕ್ಕೆ ಬಂದು ಹಾಕ್ತೀನಿ ಅಂತಂದೇಳಿ ಅಂದ್ಕೊಂಡಿದ್ದೆ. ಅದೇ ಥರ ನನಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ. ಅಂದ್ಕೊಂಡಿದ್ದ ರೀತಿಲೇ ಹೋಗಿ ಹಾಕಿದ್ದೆ. ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಅಂದ್ಕೊಂಡಿದ್ದೆ, ಅಮ್ಮಗನೇ ಹಾಕಿದೆ. ಮತ್ತು ಆಮೇಲೆ ಫಸ್ಟು ತೊಗೊಂಡಿರೋದು ಯಾರು ಅಂತಂದರೆ ಆ ಅಮ್ಮ ಹೆಸರೇ ಗೊರವನಹಳ್ಳಿ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಅನ್ನೋ ಹುಡುಗಿನೇ ತೊಗೊಂಡಿದ್ಲು. ನನಗೆ ತುಂಬ ಖುಷಿ ಆಯಿತು. ನಾನು ಕೇಳಿದೆ ಹೆಸರು, ನಿನ್ನ ಹೆಸ್ರೇನಮ್ಮ ಅಂತ ಕೇಳಿದ್ರೆ ಮಹಾಲಕ್ಷ್ಮಿ ಅಂತ ಹೇಳಿದ್ಲು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆಮೇಲೆ ಅದೇ ವ್ಯಾಪಾರ ಚೆನ್ನಾಗಿ ಆಗ್ತಾಯಿದೆ, ತುಂಬ ಆರ್ಡರ್ಸ್ ಎಲ್ಲ ಬರ್ತಾಯಿದೆ. Hair growth oil, skin glowing oil ತುಂಬ ಬರ್ತಾಯಿದೆ. ಎಲ್ಲರಿಗೂ ಧನ್ಯವಾದಗಳು. ಅಮ್ಮ ಸ್ವಾಮಿ ನೋಡಿ, ಹಿಂದಕ್ಕೆ ಹಾಕ್ಕೊಂಡೆ ಕೂದಲು ಹೇಳ್ತಾಳಂತ, ಆದ್ರೂ ಹೋಗಿ ಮ್ಯಾಲೆ ಬಿದ್ದು ಕೂದಲು ಎಳ್ಕೊಂತಾಳೆ ನೋಡಿ. ಅದಕ್ಕೆ ನಾನು ಯಾವಾಗಲೂ ಗಂಟು ಹಾಕ್ಕೊಳ್ಳೋದೇ ಅದಕ್ಕೆ.
ಮನೆಗೆ ಒಂದು ಪಾಯಸ ಮಾಡಿದ್ದೆ, ಮಕ್ಕಳಿಗೆ ಸ್ವೀಟ್ ತಿನ್ಸೋಣ ಅಂತಂದೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. 4 ಗ್ಲಾಸ್ ಹಾಲಿಗೆ ಮತ್ತು ಇದು ಶಾವಿಗೆ ಹುರ್ಕೊಂಡು ಹಾಕಿದ್ದೀನಿ, ಮತ್ತು 1 ಗ್ಲಾಸ್ ಸಕ್ಕರೆ ಹಾಕಿ ಮಾಡಿರೋದು. ತುಂಬ ಚೆನ್ನಾಗಿತ್ತು. ಋತಿಕನಿಗೆ ತಿನ್ಸೋಣ ಅಂದರೆ ಅವಳು ಮಲ್ಕೊಂಬಿಟ್ಟಿದ್ಲು. ಮತ್ತು ಋಷಿಕನಿಗೆ ಮಾತ್ರ ಅವ್ರ ಅಪ್ಪ ತಿನ್ನಿಸಿದ್ರು.
ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಯಾಕೆ ನಾವು ಬರ್ತಡೇದು ಮಾಡಿಲ್ಲ ಅಂತ ನಾನು ಮುಂಚಿತವಾಗಿ ನಿಮ್ಗೆ ಹೇಳಿದ್ದೀನಿ. ಬಾಯ್ ಹಿಡ್ಕಂದ ಬಾಯ್. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಬೇಜಾರಾಗೋ ಥರ ಇರುತ್ತೆ, ಬೇಜಾರು ಮಾಡ್ಕೋಬೇಡಿ ಯಾರು. ತಗ ಎಲ್ಲ ಹೆಂಗೆ ಮಾಡ್ಕಿದ್ಲು, ನಾನು ಕಷ್ಟಪಟ್ಟು ರೆಡಿಯಾಗಿದ್ದನ್ನೆಲ್ಲ ಕೆಡಿಸಿಕ್ಕಿದ್ಲು ಬಿಡು.